Hi friends, Latha ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೆಲ್ದಿಯಾದ ಟೇಸ್ಟಿಯಾದ ಕರಿಬೇವಿನ chutney pudi ತೋರಿಸೋಣ ಅಂತ ಬಂದಿದ್ದೀನಿ. ಇದು ಹೇಗೆ ಮಾಡೋದು ಹೇಗೆ ಅನ್ನೋದನ್ನೆಲ್ಲ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಕೊಡಿ ಆ್ಯಂಡ್ ಲೈಕ್ ಕೊಡಿ. ಈಗ ಕರಿಬೇವು ಚಟ್ನಿ ಪುಡಿಗೆ ಏನೆಲ್ಲ ಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು ಬಟ್ಲು ಕಡಲೆಬೇಳೆ, ಒಂದು ಬಟ್ಲು ಉದ್ದಿನಬೇಳೆ, ಇದರಲ್ಲಿ ಕಾಲು ಬಟ್ಲಷ್ಟು ಕಡಲೆಕಾಯಿ ಬೀಜ. ಇದು ಯಾಕೆಂದರೆ ಇದರೆಲ್ಲ ಪ್ರೋಟೀನ್ಸ್ ಒಳ್ಳೇದಂತ ಹೇಳಿ ಇದು ಹಾಕ್ತಾ ಇರೋದು. ಇದು ನಾವು ಇದೆಷ್ಟು ತೊಗೊಂಡಿರ್ತೀವಲ್ಲ, ಇದ್ರ ಡಬ್ಬಲ್ ಅಷ್ಟು ತೊಗೋಬೇಕು ಕರಿಬೇವು. ಇನ್ನೂ ಜಾಸ್ತಿ ತೊಗೊಂಡ್ರೂ ತೊಂದರೆ ಇಲ್ಲ, ಬಟ್ ಡಬಲ್ ಅಂತೂ ಇರಬೇಕು. ಇದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಫುಲ್ ಡ್ರೈ ಆಗಕ್ಕೆ ಬಿಡಬೇಕು ಒಂದಿನ. ಆಮೇಲಿಂದ ಚಟ್ನಿ ಪುಡಿಗೆ ಯೂಸ್ ಮಾಡ್ಕೊಳಕ್ಕೆ ತೊಗೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಇಂಗು ಮತ್ತು ಕೊಬ್ಬರಿ ತುರಿ, ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಹತ್ತರಿಂದ ಹನ್ನೊಂದು ಬ್ಯಾಡಿಗೆ ಮೆಣಸನ್ನ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಬೆಲ್ಲ. ಇದು ಈಗ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಅಂದರೆ ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಕೆಲವ್ರು ಜೀರಿಗೆ ಹಾಕಲ್ಲ, ಬಟ್ ನಾನು ಹಾಕ್ತೀನಿ, ಯಾಕೆಂದರೆ ಟೇಸ್ಟಿಗೂ ಒಳ್ಳೆಯದು ಮತ್ತು ಡೈಜೆಷನ್ಗೂ ಒಳ್ಳೆಯದು. ಹಾಗಾಗಿ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕಾದ್ಮೇಲೆ, ಎಣ್ಣೆ ಕಾದಿ ಜೀರಿಗೆ ಎಲ್ಲ ಆದಮೇಲೆ ಹಿಂಗೆ ಹಾಕಬೇಕು. ಹಿಂಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಚೆನ್ನಾಗಿ ಬರುತ್ತೆ. ಆವಾಗ chutney pudi ತುಂಬ ಟೇಸ್ಟಿಯಾಗಿ ಬರುತ್ತೆ, ಒಳ್ಳೆ ಪರಿಮಳ ಕೊಡುತ್ತೆ ಇದು. ಇದು ಸ್ವಲ್ಪ ಚಟ್ಪಟ್ ಅಂದಮೇಲೆ ಸಾಸಿವೆ, ನಾವು ಕರಿಬೇವು ಇಟ್ಕೊಂಡಿದ್ದೀವಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಇದು. ಈ ಥರ ಇರಬೇಕು chutney pudi ಮಾಡೋವಾಗ ಕರಿಬೇವು. ಈ ಕರಿಬೇವನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ಫಸ್ಟು ಸ್ವಲ್ಪ ಹುರ್ಕೋಬೇಕು. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಆದಷ್ಟು, ಇಲ್ಲಾಂದರೆ ತುಂಬ ಕಪ್ಪಾಗ್ಬಿಡುತ್ತೆ, ಅದು ಟೇಸ್ಟು ಸ್ವಲ್ಪ ಡಿಫರ್ ಆಗುತ್ತೆ. ಆಮೇಲೆ ನಾನು ಫಸ್ಟೇ ಒಗ್ಗರಣೆಗೆ ಯಾಕೆ ಇದು ತೊಗೊಳ್ತಾ ಇದ್ದೀನಿ ಅಂದರೆ, ಬಾಣಲೆ ಚೆನ್ನಾಗಿ ಕಾದಿರುತ್ತೆ ಅವಾಗ. ಆವಾಗ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಬೀಜ ಇದಿಷ್ಟನ್ನು ಹುರ್ಕೊಳ್ಳೋಕ್ಕೆ ಬಾಣಲೆ ಹದ ಇರುತ್ತೆ. ಅದಕ್ಕೆ ಯಾವಾಗಲೂ ಫಸ್ಟು ಒಗ್ಗರಣೆ ದಿನ ಫಸ್ಟ್ ರೆಡಿ ಮಾಡ್ಕೋಬೇಕು. ಈಗ ಒಂದು ಇದು ಮೀಡಿಯಮ್ ಫ್ಲೇಮಲ್ಲಿ ಮೂರ್ನಾಲ್ಕು ನಿಮಿಷ ಹುರಿದ ಮೇಲೆ ಈ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ನಾನು ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡಿದ್ದೀನಿ. ಇದು ಖಾರನೂ ಸ್ವಲ್ಪ ಕಡಿಮೆ ಇರುತ್ತೆ, ಆಮೇಲೆ ಬಣ್ಣ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೇ ಕೊಬ್ಬರಿನೂ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಸಣ್ಣ ಫ್ಲೇಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಳ್ಳಿ. ನೋಡಿ, ಎಲ್ಲ ಇವಾಗ ಮಿಕ್ಸ್ ಆಗಿದೆ, ಗರಿ ಗರಿ ಆಗಿದೆ. ಈಗ ಇದನ್ನು ಫಸ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಬಿಡೋಣ. ಎಲ್ಲವನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಈ ಹುಣಸೆ ಹಣ್ಣು ಇರುತ್ತಲ್ಲ, ಇದನ್ನು ಹುರ್ಕೋಬೇಕು. ಇದರಲ್ಲಿ ಹಸಿ ಇದ್ದರೆ, ಹಸಿ ಅಂಶ ಇದ್ದರೆ chutney pudi ಹಾಳಾಗತ್ತೆ. ಹಾಗಾಗಿ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಧ್ಯ ತುಂಬ ಬಾಣಲೆಗೆ ಅಂಟ್ತಾ ಇದೆ ಅಂದರೆ ಬೇಕಾದರೆ ಒನ್ ಡ್ರಾಪ್ ಎಣ್ಣೆ ಹಾಕ್ಕೊಳ್ಳಿ ಅಷ್ಟೆ, ಜಾಸ್ತಿ ಬೇಡ. ಇದು ಆಗಿದೆ ಇವಾಗ. ಇದನ್ನು ನಾನಿವಾಗ ಇದ್ರ ಜೊತೆಗೆ ತೆಕ್ಕೋತಾ ಇದ್ದೀನಿ. ಈಗ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಫಸ್ಟು ಕಡಲೆಬೇಳೆನ ಹಾಕ್ಕೋಬೇಕು. ನೋಡಿ, ಇದು ಎಷ್ಟು ಹುರ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ನಾಲ್ಕರಿಂದ ಐದು ನಿಮಿಷ ಹುರಿಬೇಕು. ಇದು ಫ್ರೈ ಆಗಬೇಕಾದ್ರೆ ಒಂದು ಫೋರ್ ಫೈವ್ ಮಿನಿಟ್ಸ್ ಬೇಕೇ ಬೇಕು. ಬಟ್ ಒಂದು ಏನಂದರೆ ತುಂಬ ಹೈ ಫ್ಲೇಮ್ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು ಇದನ್ನು. ನೋಡಿ, ಸ್ವಲ್ಪ ಇದು ಈ ಕಲರ್ ಬಂದಿದೆ ಅಂತ ಆದಮೇಲೆ ಉದ್ದಿನಬೇಳೆನೂ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಇದು ಒಂದು three to four minutes fry ಮಾಡಬೇಕು ಎರಡು ಸೇರಿಸಿ. ಇನ್ನೊಂದು ಟೂ ಮಿನಿಟ್ಸ್ ಆಗ್ತಿದ್ದಂಗೆ ನಾನು ಕಡಲೆಕಾಯಿ ಬೀಜನೂ ಆ್ಯಡ್ ಮಾಡ್ತೀನಿ ಇದ್ರ ಜೊತೆಗೇನೆ. So total four to five minutes ಎಲ್ಲವನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ. ಈಗ ನಾನು ಕಡಲೆಕಾಯಿ ಬೀಜನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಇರಬೇಕು, ತುಂಬ ಸೀಸಬಾರ್ದು ಕಡಲೆಬೇಳೆ ಉದ್ದಿನಬೇಳೆಗಳನ್ನ. ಅದಕ್ಕೆ ನಾನು ಹೇಳಿದ್ದು ಫ್ಲೇಮ್ ಮತ್ತು ಮೀಡಿಯಮ್ ಫ್ಲೇಮಲ್ಲಿದ್ರೇ ಈ ಹದ ಬರೋದು. ನೋಡಿ, ಎಲ್ಲ ಮಿಕ್ಸ್ ಆಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಎಲ್ಲ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜದೆಲ್ಲ ಚೇಂಜ್ ಆಗಿದೆ. ನೋಡಿ, ಇದು ಇವಾಗ ಒಂದು ಫೋರ್ ಮಿನಿಟ್ಸ್ ಮೇಲಾಗಿದೆ. ನಾನು ಇದೆಲ್ಲವನ್ನ ಸೇರಿಸಿ ಫ್ರೈ ಮಾಡಿದ್ದು. ನೋಡಿ, ಈ ಕಲರ್ ಬರುತ್ತೆ, ಆಯಿತಾ? ಬ ಈಗ ಇದನ್ನು ಈ ಸಪ್ರೇಟಾಗಿ ಹಾಕ್ಕೋಬೇಕು ನೀವು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಫಸ್ಟ್ ಫ್ರೈ ಮಾಡ್ಕೊಂಡಿದ್ನಲ್ಲ ಕರಿಬೇವು, ಮೆಣಸಿನ್ಕಾಯಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಬೆಲ್ಲನೂ ಅಷ್ಟೇ, ಇಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ.
ಇದನ್ನು ಫಸ್ಟು ನಾವು ಒಂದು ಸ್ವಲ್ಪ ಕೂಲ್ ಆದಮೇಲೆ ಮಿಕ್ಸಿಗೆ ಫಸ್ಟ್ ಇದನ್ನು ಹಾಕ್ಕೋಬೇಕು. ಇದನ್ನು ಸಪ್ರೇಟ್ ತೆಗೆದುಬಿಟ್ಟು ಆಮೇಲೆ ಇದನ್ನು ಹಾಕ್ಕೋಬೇಕು. Then ಆಮೇಲೆ ಎರಡನ್ನು ಮಿಕ್ಸ್ ಮಾಡಬೇಕು. ಅದು ನಿಮಗೆ ತೋರಿಸ್ತೀನಿ ನಾನು. ಈಗ ಹತ್ತು ನಿಮಿಷ ಆಗಿದೆ, ಇದು ಫುಲ್ಲು ತಣ್ಣಗಾಗಿದೆ. ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ, ಆಮೇಲೆ ಇದನ್ನು ಸಪ್ರೇಟಾಗಿ ತೆಗೆದಿಟ್ಟು ಆಮೇಲೆ ಇದನ್ನು ಸಪ್ರೇಟಾಗಿ ಮಿಕ್ಸಿಗೆ ಹಾಕ್ತೀನಿ. ಬಟ್ ಅದಕ್ಕೂ ಮುಂಚೆ ಮಿಕ್ಸಿನಲ್ಲಿ ಒಂದು ಚೂರು ನೀರಿನ ಅಂಶ ಇರಬಾರ್ದು. ಇದರಲ್ಲೂ ಅಷ್ಟೇ ಒಂಚೂರು ಯಾವ ಥರದ್ದು ವೆಟ್ ಇರಬಾರ್ದು, ಫುಲ್ ಡ್ರೈ ಆಗಿರಬೇಕು. ನೋಡಿ, ಇದು ಗ್ರೈಂಡ್ ಆಗಿದೆ ಫಸ್ಟು. ಈಗ ಕಡಲೆಬೇಳೆ ಉದ್ದಿನಬೇಳೆನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆನೂ ಈ ಹದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೆಲ್ಲ ಪುಡಿ ಪುಡಿ ಆಗೋ ಥರ ಎಲ್ಲ ಮಾಡ್ಕೋಬಾರ್ದು, ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಇವಾಗ ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಈಗ ನಾನು ಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಅದು ನಿಮ್ಮದು ಆಪ್ಷನಲ್ಲು, ನಾನು ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಮೊದಲು ನಾನು ಹಾಕ್ಕೊಂಡಲ್ಲ ಅದು ಅಷ್ಟೇ, ಒಂದು ಮೂವತ್ತು ಸೆಕೆಂಡಿಂದ ನಲ್ವತ್ತು ಸೆಕೆಂಡ್ ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಸಾಕು. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಹೆಲ್ದಿಯಾದ ಟೇಸ್ಟಿಯಾದ ಕರಿಬೇವಿನ chutney pudi ರೆಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, healthy chutney pudina ಟ್ರೈ ಮಾಡಿ. Thank you.